ಮಧುಮೇಹ ಅಂತಕ್ಕಂಥದ್ದು ದೇಹದಲ್ಲಿ ಗ್ಲೂಕೋಸ್ ಅಂಶ ಹೆಚ್ಚಿಗೆ ಆಗಿ ಇನ್ಸುಲಿನ್ ಪ್ರೊಡ್ಯೂಸ್ ಕಡಿಮೆ ಆಗೋದನ್ನು ನಾವು ಮಧುಮೇಹ ಅಂತ ಹೇಳ್ತೀವಿ. ಗ್ಲೂಕೋಸ್ ದೇಹಕ್ಕೆ ಬಳಕೆ ಆಗಬೇಕಂತ ಹೇಳಿದ್ರೆ ಇನ್ಸುಲಿನ್ ಅವಶ್ಯಕತೆ ಇದೆ. ಇನ್ಸುಲಿನ್ ಪ್ರೊಡ್ಯೂಸ್ ಆಗದೆ ಇರೋದು ನಿಮ್ಮ ಮಧುಮೇಹದ ಸಮಸ್ಯೆ. ಈಗ ಇನ್ಸುಲಿನ್ ಪ್ರೊಡ್ಯೂಸ್ ಆಗಲಿಕ್ಕೆ ನಿಮ್ಮ ಆಹಾರ ಅಥವಾ ಔಷಧಿಯನ್ನು ಮಾಡ್ಕೊಳ್ಬೇಕು ಅಂತ ಮನೆ ಮದ್ದು ಅಂತ ಹೇಳಿದ್ರೆ, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬಿಲ್ವಪತ್ರೆ, ಕಹಿಬೇವಿನ ಎಲೆ ಹಾಗೂ ಕರಿಬೇವಿನ ಎಲೆ, ಬಿಲ್ವಪತ್ರೆ, ಕಹಿಬೇವು ಮತ್ತು ಕರಿಬೇವು ಜೊತೆಗೆ ಅಮೃತ ಬಳ್ಳಿ ಎಲೆಗಳು, ಈ ಎಲೆಗಳನ್ನು ಖಾಲಿ ಹೊಟ್ಟೆಯಲ್ಲಿ ಅಗಿದು ತಿನ್ನೋದ್ರಿಂದ ನಿಮ್ಮ ಮಧುಮೇಹವನ್ನು ಹತೋಟಿಯಲ್ಲಿ ಇಟ್ಕೊಳ್ಬೋದು. ತದನಂತರದಲ್ಲಿ ನೀವು ಮೆಂತ್ಯ ನೀರನ್ನು, ಮೆಂತ್ಯನ ನೆನೆಸಿಟ್ಟು ಆ ನೀರನ್ನು ಕುಡಿಯುವಂಥದ್ದು ಅಥವಾ ಹಾಗಲಕಾಯಿ ಜ್ಯೂಸನ್ನು ಕುಡಿಯುವಂಥದ್ದು, ಜೀರಿಗೆ ಕಷಾಯವನ್ನು ಕುಡಿಯುವಂಥದ್ದು, ಈ ರೀತಿ ಎದ್ದ ತಕ್ಷಣ ಎಲೆಗಳನ್ನು ಸೇವಿಸಿದ ಬಳಿಕ ಅವುಗಳನ್ನು ಸೇವನೆ ಮಾಡೋದ್ರಿಂದ ಮಧುಮೇಹವನ್ನು ಹತೋಟಿಯಲ್ಲಿ ಇಟ್ಕೊಳ್ತೀರಾ. ಅದೇ ರೀತಿ ನಿಮ್ಮ ಆಹಾರದಲ್ಲಿ 70% ತರಕಾರಿಗಳಿಗೆ ಅವಕಾಶವನ್ನು ಕೊಡಿ. ಪ್ರತಿ ಆಹಾರದಲ್ಲೂ ಒಂದು ಬಟ್ಟಲಷ್ಟು ತರಕಾರಿಯ ಪಲ್ಯ, ಮತ್ತೊಂದು ಬಟ್ಟಲಷ್ಟು ಹಸಿ ತರಕಾರಿ ಹಾಗೂ ಸ್ವಲ್ಪ ಮಟ್ಟಿಗೆ ಹಣ್ಣು ಮತ್ತು ಮೊಳಕೆ ಕಾಳುಗಳನ್ನು ತಿಂದು ಧಾನ್ಯಗಳ ಪ್ರಮಾಣವನ್ನು ಕಡಿಮೆ ಮಾಡಿದಾಗ ನಿಮಗೆ ಗ್ಲೂಕೋಸ್ ಕಡಿಮೆ ಆಗುತ್ತೆ, ಇನ್ಸುಲಿನ್ ಪ್ರೊಡ್ಯೂಸ್ ಆಗುತ್ತೆ. ಈ ರೀತಿಯ ಆಹಾರದ ಕ್ರಿಯೆಗಳನ್ನು ಅನುಸರಿಸ್ತಾ ಪ್ರತಿ 4 ಗಂಟೆಗೊಮ್ಮೆ ಆಹಾರ, ಪ್ರತಿ ಗಂಟೆಗೊಮ್ಮೆ ನೀರು ಮತ್ತು ರಾತ್ರಿ 8 ಗಂಟೆಗಳ ನಿದ್ರೆ, ದಿನದಲ್ಲಿ 1 ಗಂಟೆಗಳ ಕಾಲ ವ್ಯಾಯಾಮ ಅಥವಾ ವಾಕ್ ಮಾಡೋ ಇಂಥ ಅಭ್ಯಾಸವನ್ನು ಮಾಡಿ ಮಧುಮೇಹವನ್ನು ಗುಣ ಮಾಡಿಕೊಳ್ಳಿ.